ಮನೆಯೊಳಗೆ ದಿಢೀರಾಗಿ ಯಾರಾದರೂ ಗೆಸ್ಟ್ ಬಂದ್ರೆ ಅಥವಾ ಮಕ್ಕಳು ಏನಾದರೂ ತಿನ್ನಬೇಕು ಅಂತ ಕೇಳಿದಾಗ ದಿಢೀರಾಗಿ ಮಾಡುವಂತಹ ಗ್ಯಾಸ್ ಇಲ್ದನ ತುಪ್ಪ ಬಳಸಲಾರ್ದಂಗೆ ಮಾಡುವಂಥ ಒಂದು sweet recipe ತೊಗೊಂಬಂದೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ನಿಮ್ಗೆ ಒಂದು bakery ಶೈಲಿ ಒಳಗೆ ಒಂದು sweet recipe ತೊಗೊಂಬಂದೀನಿ. ಮೊದಲಿಗೆ ನೀವು ಒಂದು ಅಗಲವಾಗಿರುವಂತಹ ಒಂದು ತಟ್ಟೆ ಒಳಗೆ ಎರಡು ಕಪ್ನಷ್ಟು ಹಾಲಿನ ಪುಡಿ, ಒಂದು ಕಪ್ನಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡರು, ಒಂದು ಕಪ್ನಷ್ಟು ಸಕ್ಕರೆ ಪುಡಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ನೋಡ್ರಿ, ಗ್ಯಾಸ್ ಹಚ್ಚೋದು ಬೇಡ ಮತ್ತು ತುಪ್ಪದ ಅವಶ್ಯಕತೆಯೇ ಇಲ್ಲ. ಭಾಳ ಈಸಿಯಾಗಿ ಮಾಡ್ಕೋಬೋದು. ಕೇವಲ ಒಂದು ಐದೇ ಐದು ನಿಮಿಷ ಸಾಕು ಟೈಮು. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು, ಸಣ್ಣ ಸ್ಪೂನ್ನಷ್ಟು ಹಾಲು ಹಾಕ್ಕೊಳ್ರಿ. ಜಾಸ್ತಿ ಹಾಲು ಹಾಕಕ್ಕೆ ಹೋಗ್ಬೇಡ್ರಿ, ಮೆತ್ತಗಾಗ್ಬಿಡ್ತತಿ. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಪೂನ್ ಅಳತಿ ಒಳಗನ ಮಿಕ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಸಕ್ಕರೆ ಹಾಕಿರೋದ್ರಿಂದ ಜಾಸ್ತಿ ಹಿಡಿಯೋದಿಲ್ಲ ಹಾಲು. ಹಾಲು ಬದಲಾಗಿ ನೀವು ಕಂಡೆನ್ಸ್ಡ್ ಮಿಲ್ಕ್ನು ಒಂದು ಎರಡು ಟೀ ಸ್ಪೂನಷ್ಟು ಹಾಕಿ ಕಲಸ್ಕೋಬೋದು. ಕಂಡೆನ್ಸ್ಡ್ ಮಿಲ್ಕ್ ಹಾಕೋದ್ರಿಂದ ಜಾಸ್ತಿ sweet ಅನಿಸುತ್ತೆ. ಆವಾಗ ನೀವು ಸಕ್ಕರೆ ಪ್ರಮಾಣನ ಕಡಿಮೆ ಹಾಕ್ಕೊಳ್ಬೇಕಾಗ್ತತಿ. ಸರಿಯಾಗಿ ಇದು ಒಂದು milk powder ಮಿಕ್ಸ್ಚರ್ ಏನೈತಲ್ಲ ಅದನ್ನೆಲ್ಲ ಸರಿಯಾಗಿ ಕಲಸ್ಕೊಳ್ರಿ. ಗಟ್ಟಿಯಾಗಿರಬೇಕು. ಈ ಚಪಾತಿ ಹಿಟ್ಟಿನ ಹದದೊಳಗೆ ಈ ರೀತಿ ಗಟ್ಟಿಯಾಗಿ ಕಲಸ್ಕೊಂಡು ಸರಿಯಾಗಿ ಒಂದು ಸ್ವಲ್ಪ ಸಾಫ್ಟ್ ಡೋ ಬರಬೇಕು. ಅಲ್ಲಿವರೆಗೂ ಚೆಂದಾಗಿ ನಾದ್ಕೊಂಡು ಈ ಥರ ನೀವು ರೋಲ್ ಮಾಡ್ಕೊಳ್ರಿ. ರೋಲ್ ಮಾಡ್ಕೊಂಡ್ಮೇಲೆ ನೀವು ಇದಕ್ಕೆ ಒಂದು ಸಿಲ್ವರ್ ಫೈಲ್ ಒಂದು ಬಟರ್ ಪೇಪರ್ ಮೇಲೆ ಹಾಕ್ರಿ. ಹಾಕಿ ನೀವು ಇದನ್ನ ರೋಲ್ ಮಾಡಿ ಫ್ರಿಜ್ನೊಳಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡ್ರಿ. ಅದು ಸೆಟ್ ಆದಮೇಲೆ ನೋಡ್ರಿ ಈ ರೀತಿ ಆಗೈತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ರಿಜ್ನಾಗ ಇಟ್ಟಿದ್ದೆ. ಈ ರೀತಿ ಸ್ವಲ್ಪ ಒಂಚೂರು ಗಟ್ಟಿ ಅನಿಸುತ್ತೆ. ಈಗ ಏನು ಮಾಡ್ಬೇಕಂದ್ರೆ ಸಿಲ್ವರ್ ಫಾಯಿಲ್ ಪೇಪರ್ನ ಹಚ್ಚಿರಿ. ಇದು ಇಷ್ಟ ಇದ್ರೆ ಹಚ್ಬೋದು, ಇಲ್ಲಾಂದ್ರೆಲ್ಲ ಹಾಕಲೇಬೇಕು ಸಿಲ್ವರ್ ಫಾಯಿಲ್ ಪೇಪರ್ ಅಂತೇನಿಲ್ಲ. ಸ್ವಲ್ಪ ಚಂದ ಕಾಣೋದಕ್ಕೆ ಅಷ್ಟ ಹಾಕ್ತಿರೋದು, ಅದೇ ಬಿಟ್ಟರೆ ಬೇರೆ ಏನೂ ಅಲ್ಲ. ಇಷ್ಟ ಹಾಕಿದ ಮೇಲೆ ನಾವು ಇದನ್ನ ರೋಲ್ ಥರ ರೌಂಡಾಗಿ ಕಟ್ ಮಾಡ್ಕೋಬೋದು. ಎಷ್ಟು ಈಸಿ ಐತೆ ನೋಡ್ರಿ. ಐದು ಐದು ನಿಮಿಷದೊಳಗೆ ಗ್ಯಾಸ್ ಇರ್ಲಾರ್ದಂಗೆ, ತುಪ್ಪ ಬಳಸ್ಲಾರ್ದಂಗೆ ನೀವು ಈ ಸ್ವೀಟ್ನ ಮಾಡ್ಕೋಬೋದು. ಈಗ ಏನಾರ ಬರ್ತ್ಡೇ ಪಾರ್ಟಿ, ಸಣ್ಣ ಮಕ್ಕಳದು ಬರ್ತ್ಡೇ ಪಾರ್ಟಿ ಇದ್ದಿದ್ದಾಗ ಈ ಥರ ಒಂದು ಸ್ವೀಟ್ನ ಡೆಕೋರೇಟಿವ್ ಆಗಿ ಮಾಡ್ಕೋಬೋದು. ಮಕ್ಕಳಿಗೆ ಕೂಡ ಇಷ್ಟ ಆಗ್ತೈತಿ.
ರೌಂಡ್ ಶೇಪ್ನೊಳಗೆ ಕಟ್ ಮಾಡಿ ನೀವು ಇದನ್ನ ಇದ್ರ ಬದಲಾಗಿ ನೀವು ಸಿಲ್ವರ್ ಫಾಯಿಲ್ ಪೇಪರ್ ಬದಲಾಗಿ ಒಂದು ಚೆರ್ರಿನೂ ಅಂಟಿಸ್ಬೋದು, ಇನ್ನೂ ಚಂದ ಕಾಣಿಸ್ತತಿ. ಈಗ ನಾನಿಲ್ಲಿ ಒಂದು ಪ್ಲೇಟ್ನೊಳಗೆ ಸರ್ವ್ ಮಾಡತ್ತೀನಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಗ್ಯಾಸ್ ಇಲ್ದನ ನೀವು ಸಿಂಪಲ್ಲಾಗಿ ಕೇವಲ ಐದೇ ಐದು ನಿಮಿಷದಲ್ಲಿ ಈ ಸ್ವೀಟ್ನ ಮಾಡ್ಕೋಬೋದು. ಯಾರ ಮನೆಗೆ ಗೆಸ್ಟ್ ಬಂದಾಗಲೂ ನೀವು ಸ್ವಲ್ ಜಲ್ದಿನ ಮಾಡ್ಕೋಬೋದು ಈ ಸ್ವೀಟ್ನ. ನೋಡೋದ್ರಲ್ಲ ಇವತ್ತಿನ ಈ ಸಿಂಪಲ್ ರೆಸಿಪಿ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.